Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಏನ್ ಮಕ್ಕಳೇ, ಎಕ್ಸಾಮ್ ಹತ್ರ ಬಂದ್ಬಿಡ್ತಾ? ಹೋರಾಟದಲ್ಲಿದ್ದೀರಾ? ಏನ್ ಮಾಡ್ಬೇಕೆಂಬುದಾಗಿ ಭಯದಲ್ಲಿದ್ದೀರಾ? ಯಾವ ವಿಷಯವನ್ನ ಹೇಗೆ ಓದಬೇಕೆಂಬುದಾಗಿ ಕಲೀಲಿಕ್ಕೆ ಆಗದಾಗೆ ಚಿಂತೆ ಮಾಡ್ತಾ ಇದ್ದೀರಾ? ಎಕ್ಸಾಮ್ನ ದಿನಗಳೇ ಇದು. ಇನ್ನೇನ್ ಕೆಲವು ದಿನಗಳಲ್ಲಿ ಎಕ್ಸಾಮ್ ಪ್ರಾರಂಭವಾಗ್ತದೆ. ಕೆಲವರಿಗೆ ಎಕ್ಸಾಮ್ ನಡೀತಾ ಇದೆ, ಕೆಲವರು ಎಕ್ಸಾಮ್ಗಾಗಿ ಸಿದ್ಧರಾಗ್ತಾ ಇದ್ದೀರಿ, ಕೆಲವರಿಗೆ ಎಕ್ಸಾಮ್ ಮುಗಿಯುವಂತ ಪರಿಸ್ಥಿತಿಗೆ ಬಂದಿದ್ದೀರಿ, ಅನೇಕರು ಉತ್ತಮವಾಗಿ ಬರೀತಾ ಇದ್ದೀರಿ, ಇನ್ನು ಬರೀಲಿಕ್ಕಾಗಿ ಇರುವಂತಹ ಯೋಚನೆಗಳನ್ನ ಮಾಡ್ತಾ ಇದ್ದೀರಿ. ಯಾವ್ಯಾವ ಸಬ್ಜೆಕ್ಟು ಯಾವ ಯಾವ ದಿನದಲ್ಲಿ ಇದೆ ಎಂಬುದಾಗಿ ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನ ಸರಿಯಾದ ವಿಧದಲ್ಲಿ ಕಲೀಲಿಕ್ಕೋಸ್ಕರವಾಗಿ ಯೋಚನೆ ಮಾಡ್ತಾ ಇದ್ದೀರಿ. ಕರ್ತನು ನಿಮ್ಮ ಜೊತೆಲಿದ್ದಾರೆ, ಭಯಪಡಬೇಡ್ರಿ. ಕರ್ತನು ಹೇಳ್ತಾ ಇದ್ದಾರೆ, ಎಕ್ಸಾಮ್ಗೆ ಹೋಗುವಂತವರಿಗೆ ಅಥವಾ ಈಗ ಹೋಗ್ತಾ ಇರುವಂತವರಿಗೆ ಅಥವಾ ಇನ್ನು ಮುಂದೆ ಬರ್ಲಿಕ್ಕೆ ಎಕ್ಸಾಮ್ಗೆ ಸಿದ್ಧರಾಗುತ್ತಾ ಇರುವಂತವರಿಗೆ ಕರ್ತನು ಹೇಳ್ತಾ ಇದ್ದಾರೆ, ಭಯಪಡಬೇಡ, ನಾನು ನಿನ್ನ ಜೊತೆಲಿದ್ದೇನೆ. ಈ ನಿನ್ನ ಬಲದಿಂದ ಹೋಗು, ಈ ನಿನ್ನ ಬಲದಿಂದ ಹೋಗು. ನಿನಗಿರುವಂಥದ್ದು ಎಲ್ಲವನ್ನ ಕರ್ತನು ಜಯಕರವಾಗಿ ಮಾಡಿ ಮುಗಿಸ್ತಾನೆ. ಗಿದ್ಯೋನನ್ನು ಭಯಪಟ್ಟು ನಡಗಿರುವಂತಹ ಸಂದರ್ಭದಲ್ಲಿ ಕರ್ತನ ವಾಕ್ಯ ಅವನೊಂದಿಗೆ ಮಾತನಾಡುವುದನ್ನು ಗಮನಿಸಿ ನೋಡ್ರಿ. ನೋಡಿ, ನ್ಯಾಯಸ್ಥಾಪಕರ ಪುಸ್ತಕ ಆರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ನಿಮಗೋಸ್ಕರವಾಗಿ ನಾನು ಓದಲಿಕ್ಕೆ ಬಯಸ್ತೇನೆ. ನೋಡ್ರಿ, ಇಲ್ಲಿ ವಾಕ್ಯ ಹೇಳ್ತದೆ, ಯೆಹೋವನು ಅವನನ್ನ ಚೆನ್ನಾಗಿ ನೋಡಿ, ನಾನು ನಿನ್ನನ್ನು ಕಳುಹಿಸುತ್ತೇನೆ, ಹೋಗು, ಈ ನಿನ್ನ ಬಲದಿಂದ ಇಸ್ರಾಯೇಲರನ್ನ ಮಿದ್ಯಾನರಿಂದ ಬಿಡಿಸು ಎಂದು ಹೇಳಿದನು. ನೋಡಿ, ಎಷ್ಟು ಸುಂದರವಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಈ ನಿನ್ನ ಬಲದಿಂದ ಹೋಗು, ನಾನು ನಿನ್ನ ಕಳಿಸುತ್ತೇನೆ. ನಿನಗೆ ನಿನಗಿರುವಂತ ಸ್ವಲ್ಪ ಜ್ಞಾನದಿಂದ ಹೋಗು, ನಿನಗಿರುವಂತ ಸ್ವಲ್ಪ ಆಲೋಚನೆಯಿಂದ ಹೋಗು, ನೀನು ಏನ್ ಓದಿದ್ಯೋ ಆ ಆಲೋಚನೆಯಲ್ಲಿ ನೀನು ನಡೆದುಕೋ. ನಿನಗೆ ಬೇಕಾಗಿರುವಂತ ಎಲ್ಲ ಆಲೋಚನೆಗಳನ್ನ, ಉತ್ತರಗಳನ್ನ ಸರಿಯಾದ ಸಮಯಕ್ಕೆ ನಾನು ಕೊಟ್ಟು ನಿನ್ನನ್ನು ನಡೆಸ್ತೇನೆ. ನಿನಗೆ ಬೇಕಾಗಿರುವಂತ ಎಲ್ಲವನ್ನ ಆಲೋಚನೆಗೆ ತಂದು ಉತ್ತಮವಾಗಿ ಬರೆಯುವಂತೆ ನಾನು ನಿನಗೆ ಸಹಾಯ ಮಾಡ್ತೇನೆ. ಈ ನಿನ್ನ ಬಲ ನಿನಗೆ ಸಾಕು. ಈ ಬಲದಿಂದ ನೀನು ಗಣಿತವನ್ನ ಎದುರಿಸು. ಈ ನಿನ್ನ ಬಲದಿಂದ ನೀನು ಸಮಾಜನ ಸಮಾಜವನ್ನ ಎದುರಿಸು. ಈ ನಿನ್ನ ಬಲದಿಂದ ವಿಜ್ಞಾನವನ್ನ ಎದುರಿಸು. ಈ ನಿನ್ನ ಬಲದಿಂದ ಕೆಮಿಸ್ಟ್ರಿಯನ್ನ ಎದುರಿಸು. ನಿನಗೆ ಯಾವ್ದು ಕಷ್ಟ ಇದೆ, ಯಾವ್ದು ಇಕ್ಕಟ್ಟಿನ ಪರಿಸ್ಥಿತಿ ಸಿಲುಕೊಂಡಿದೆ, ಯಾವ ಸಬ್ಜೆಕ್ಟ್ ನಿನಗೆ ಕಷ್ಟ ಆಗಿದೆ, ಯವನಸ್ಥ ಮಗನೇ, ಯವನಸ್ಥ ಮಗಳೇ, ಸ ಪುಟ್ಟ ತಂಗಿಯೇ, ತಮ್ಮನೇ, ನಿನಗೆ ಹೇಳ್ತಾ ಇದ್ದೇನೆ, ಧೈರ್ಯದಿಂದ ಮುಂದೆ ಸಾಗು. ಕರ್ತನ ಬಲ ನಿನ್ನ ಜೊತೆಲಿದ್ದು ನಡೆಸ್ತದೆ. God bless you. ಪ್ರಾರ್ಥನೆ ಮಾಡೋಣ. ಕರ್ತನೇ, ಈ ಸಮಯದಲ್ಲಿ ಪರೀಕ್ಷೆಗೋಸ್ಕರವಾಗಿ ಸಿದ್ಧರಾಗುತ್ತಾ ಇರುವಂತವರು, ಪರೀಕ್ಷೆ ಬರೀತಾ ಇರುವಂತವರು, ಪರೀಕ್ಷೆಯ ಅಂತ್ಯಕ್ಕೆ ಬಂದಿರುವಂತವರು ಎಲ್ಲರಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಧೈರ್ಯದಿಂದ ಎಲ್ಲವನ್ನ ಮಾಡಲಿಕ್ಕೆ ಕರ್ತನ ಬಲವು, ಈ ನಿನ್ನ ಬಲದಿಂದ ಹೋಗು, ನಾನು ನಿನ್ನ ಕಳಿಸ್ತೇನೆ, ಎಲ್ಲದರಲ್ಲಿ ಜಯಕರವಾಗಿ ಬರುವ ಹಾಗೆ ನಾನು ನಿನಗೆ ಸಹಾಯ ಮಾಡ್ತೇನೆ ಎಂಬುದಾಗಿ ಹೇಳಿ ನಿನ್ನ ಮಕ್ಕಳನ್ನ ಧೈರ್ಯಪಡಿಸುತ್ತಾ ಇರುವುದಕ್ಕಾಗಿ ಸ್ತೋತ್ರ. ಈ ನಿನ್ನ ಬಲವು ಕರ್ತನೇ ನಿನ್ನ ಮಕ್ಕಳನ್ನ ಆಳ್ವಿಕೆ ಮಾಡಲಿ, ಜೊತೆ ಇದ್ದು ನಡೆಸಿರಿ. ಕರ್ತನ ಕರ್ತನಿನ ಮಕ್ಕಳನ್ನ ಬಲಪಡಿಸಲಿ, ಆಶೀರ್ವದಿಸಲಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. God bless you.